ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾಗಿರುವ ಹರೀಶ್ ಬೆಟ್ಟೆಡ್ಕ ಅವರು ಕೂಡ ವೇದಿಕೆಯಲ್ಲಿ ತಮ್ಮ ಉಪಸ್ಥಿತಿಯನ್ನು ಇರಬೇಕು. ನಮ್ಮ ಟ್ರಸ್ಟ್ನ ನಿರ್ದೇಶಕರಾಗಿರುವ ಜಗದೀಶ್ ಗಟ್ಟಿ ಎಸ್ ಉಚ್ಚಿಲ್ ಅವರು ಕೂಡ ತಮ್ಮ ಇರುವಿಕೆಯನ್ನು ವ್ಯಕ್ತಪಡಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಶ್ರೀ ಸುಬ್ರಹ್ಮಣ್ಯ Manjanady ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಆದರಣೀಯ ಪರವಾಗಿ ಸ್ವಾಗತಿಸ್ತಾ ಇದ್ದೇವೆ. ಇವರನ್ನು ಅಧ್ಯಕ್ಷರಾಗಿರುವ ಹರೀಶ್ ಭಟ್ಟಡ್ಕ ಅವರು ತಾಂಬೂಲ ನೀಡಿ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಅದೇ ರೀತಿ ಈಶ್ವರ ಪೂಜಾರಿ ಕಲಾಯಿ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಕೂಡ ಎಲ್ಲರ ಪರವಾಗಿ ಪ್ರೀತಿಯ ಸ್ವಾಗತ. ಅಧ್ಯಕ್ಷರಾಗಿರುವ ಹರೀಶ್ ಅವರು ಅವರನ್ನು ಅತ್ಯಂತ ಆದರಣೀಯ ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದಾರೆ. ಕೃಷ್ಣಪ್ಪ ಕಿನ್ಯ ಅವರಿಗೂ ಕೂಡ ಸ್ವಾಗತ. ಶ್ರೀಯುತರನ್ನ ಹರೀಶ್ ಅವರು ತಾಂಬೂಲ ನೀಡಿ ಬರಮಾಡಿಕೊಳ್ತಾ ಇದ್ದಾರೆ. ಕಳೆದ 20 ವರ್ಷಗಳಿಂದ ನಮ್ಮ ಜೊತೆ ನಿರ್ದೇಶಕರಾಗಿರುವವರು ಜಗದೀಶ್ ಗಟ್ಟಿ ಎಸ್ ಉಚ್ಚಿಲ್ ಅವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ಕಲಾಭಿಮಾನಿಗಳನ್ನು, ಕಲಾ ಪೋಷಕರನ್ನು ಅತ್ಯಂತ ಆದರಣೀಯ ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಮುಖ್ಯವಾಗಿ ಇವತ್ತಿನ ಈ ಒಂದು ದೀಪಾವಳಿ ಪರ್ವಕಾಲದ ಪೂಜೆ ಏನಿದೆ ಅದು ಸುಂದರ ಬಂಗೇರ ಮನೆಯವರು, ಅವರನ್ನು ಕೂಡ ಅತ್ಯಂತ ಆದರಣೀಯ ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸೌಜನ್ಯ ರಾಕೇಶ್ ಅವರು ಯಕ್ಷಗಾನವನ್ನು ಉಸಿರಾಗಿಸಿಕೊಂಡು ಕಳೆದ 20 ವರ್ಷಗಳಿಂದ, ನಮ್ಮ ಸಂಸ್ಥೆ 20 ವರ್ಷ ಆದರೂ ಕೂಡ ಅದರಲ್ಲಿ ಸರಿಸುಮಾರು 16-17 ವರ್ಷಗಳಿಂದ ಬಾಲ್ಯದಲ್ಲಿ ಯಕ್ಷಗಾನವನ್ನು ಇಲ್ಲಿ ಕಲಿತವರು. ಬೇರೆ ಬೇರೆ ಕಡೆಗಳಲ್ಲಿ ಯಕ್ಷಗಾನವನ್ನು ಪ್ರದರ್ಶನ ಮಾಡುವುದರ ಮುಖಾಂತರ ನಮ್ಮ ಸಂಸ್ಥೆಗೆ ಒಂದು ಹೆಗ್ಗಳಿಕೆಯನ್ನು ಗಳಿಸಿಕೊಟ್ಟಿದ್ದಾರೆ. ಯಕ್ಷಗಾನದ ಎಲ್ಲ ಪಾತ್ರಗಳಲ್ಲಿ ಸಹಿ ಎನಿಸಿಕೊಂಡಿರುವಂತಹ ಸೌಜನ್ಯ ರಾವ್ ಇವರು ದಯವಿಟ್ಟು ವೇದಿಕೆಗೆ ಸತಿಪತಿಗಳೊಂದಾಗಿ ವೇದಿಕೆಗೆ ಬರಬೇಕು. ಅವರನ್ನು ಅತ್ಯಂತ ಆದರಣೀಯ ಪೂರ್ವಕವಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ದೀಪಾವಳಿಯ ಪರ್ವಕಾಲದ ಶುಭ ದಿನದ ಶುಭ ಗಳಿಗೆಯಲ್ಲಿ ನಾವು ಯಕ್ಷ ದಂಪತಿ ಪುರಸ್ಕಾರ ನೀಡಿ ಗೌರವಿಸಲಿಕ್ಕಿದ್ದೇವೆ. ಕೇವಲ ವೇಷ ವಿಭಾಗದಲ್ಲಿ ಮಾತ್ರ ಗುರುತಿಸಿಕೊಳ್ಳದೆ ಯಕ್ಷಗಾನದ ಎಲ್ಲ ಲೆಕ್ಕಗಳನ್ನು ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸಿ ನಮ್ಮ ಒಂದು ಸಂಸ್ಥೆಗೆ ಒಂದು ಒಳ್ಳೆಯ ಪಾರದರ್ಶಕ ರೀತಿಯ ಲೆಕ್ಕಾಚಾರವನ್ನು ಮಾಡಿಸಿಕೊಟ್ಟವರು ಕೂಡ ನಮ್ಮ ಸೌಜನ್ಯರಾವ್ Manjanadiಯವರು. ಯಕ್ಷಗಾನದ ಪಯಣದಲ್ಲಿ ನಿರಂತರವಾಗಿ ಯಕ್ಷಗಾನದ ನಾಟ್ಯ ಇರಬಹುದು ಅಥವಾ ಇನ್ನಿತರ ಎಲ್ಲ ಆಯಾಮಗಳಲ್ಲಿ ನಮ್ಮ ಯಕ್ಷಗಾನ ಸಂಸ್ಥೆಗೆ ಒಂದಷ್ಟು ಕೊಡುಗೆಯನ್ನು ಕೊಟ್ಟವರು. ಇಲ್ಲಿ ಇನ್ನೊಂದು ಉಲ್ಲೇಖನೀಯ ಅಂತ ಹೇಳಿದರೆ, ಈ ಒಂದು ವಿದ್ಯಾರ್ಥಿಯ ತಂದೆ ರಾಘವೇಂದ್ರರಾವ್ Manjanady ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಸಹಕರಿಸುವ ಅವರನ್ನು ಕೂಡ ನೆನಪಿಸಿಕೊಳ್ಬೇಕಾಗತ್ತೆ. ಹಾಗಾಗಿ ದಯವಿಟ್ಟು ಸೌಜನ್ಯರಾವ್ Manjanady ಅವರನ್ನು ವೇದಿಕೆಯಲ್ಲಿರುವ ಎಲ್ಲ ಅತಿಥಿಗಳಿಗೆ ಗೌರವಿಸಲಿಕ್ಕಿದ್ದಾರೆ. ಅದಕ್ಕೂ ಮುನ್ನ ಸನ್ಮಾನ ಪತ್ರವನ್ನು ವಾಚಿಸುವ ಮುಖಾಂತರ ದೀಪವನ್ನು ಬೆಳಗಿಸಬೇಕು ಅಂತೇಳಿ ಎಲ್ಲ ಅತಿಥಿಗಳಲ್ಲಿ ವಿಜ್ಞಾಪನೆ ಮಾಡಿಕೊಳ್ಳುತ್ತಾ ಇದ್ದೇವೆ. ಮಂಜನಾಡಿಯವರ ಮಾರ್ಗದರ್ಶನದೊಂದಿಗೆ ದೀಪವನ್ನು ಬೆಳಗಿಸಿ ಯಕ್ಷ ದಂಪತಿ ಪುರಸ್ಕಾರ ಕಾರ್ಯಕ್ರಮದ ಉದ್ಘಾಟನೆ ಜೊತೆಗೆ ಇವತ್ತಿನ ಯಕ್ಷಗಾನ ಪ್ರದರ್ಶನದ ಉದ್ಘಾಟನೆ ಕೂಡ ದೀಪಾವಳಿಯ ಪರ್ವಕಾಲದಲ್ಲಿ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯುರ್ಮಂ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಜ್ವಲಿಸಿದ ಬೆಳಕಿನಿಂದಾಗಿ ನಮ್ಮೆಲ್ಲ ಮುಂದಿನ ಕಾರ್ಯಕ್ರಮಗಳ ಕ್ಷಣಗಳು ಉನ್ನತೋನ್ನತ ಶಿಖರವನ್ನೇರಲಿ ಎಂಬ ಆಶೀರ್ವಾದ ಆಶೆ ಆರೈಕೆಯೊಂದಿಗೆ ದೀಪವನ್ನು ಬೆಳಗಿಸ್ತಾ ಇದ್ದಾರೆ ನಮ್ಮ ಅತಿಥಿಗಳ ಸಮಕ್ಷಮದಲ್ಲಿ. ವಂದನೆಗಳು. ಇದೀಗ ಯಕ್ಷ ದಂಪತಿಗಳ ಪರವಾಗಿ ಸನ್ಮಾನ ಪತ್ರವನ್ನು ವಾಚಿಸಬೇಕಾಗಿ ನಮ್ಮ ಸಂಸ್ಥೆಯ ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿರುವ ಉದಯ ಅಂಚಿನವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇವೆ.
ಕಾರ್ಯಕ್ರಮದಲ್ಲಿ ಯಕ್ಷ ದಂಪತಿಗಳು ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಲಿರುವ ಶ್ರೀಮತಿ ಸೌಜನ್ಯ ರಾಕೇಶ್ ಇವರಿಗೆ ಮೊದಲನೇದಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಇವರಿಗೆ ಸನ್ಮಾನ ಯಾಕೆ ಮಾಡಬೇಕು ಅಂತೇಳಿ ಎಲ್ಲರ ಮನಸ್ಸಲ್ಲಿರ್ಬೋದು. ಓರ್ವ ವ್ಯಕ್ತಿಗೆ ಸನ್ಮಾನ ಮಾಡಬೇಕಾದ್ರೆ ಅವರ ಒಂದಷ್ಟು ಕಾರ್ಯಗಳನ್ನು ನೋಡಿ ಅವರನ್ನು ಗುರುತಿಸಿ ಸನ್ಮಾನಿಸುವುದು ನಮ್ಮ ಧರ್ಮ. ನಮ್ಮ ಈ ಸಂಸ್ಥೆಯಲ್ಲಿ ಓರ್ವಳಾಗಿ ಶ್ರೀಮತಿ ಸೌಜನ್ಯ ರಾಕೇಶ್ ಇವರನ್ನು ನಾವು ಆಯ್ದುಕೊಂಡಿದ್ದೇವೆ. ಇವರು 1998ರಲ್ಲಿ ನವೆಂಬರ್ 6ರಂದು ಮಂಜನಾಡಿಯ ಶಾನುಭೋಗರ ಮನೆಯಲ್ಲಿ ಶ್ರೀಮತಿ ರಾಜೇಶ್ವರಿ ಹಾಗೂ ಶ್ರೀಯುತ ರಾಘವೇಂದ್ರ ರಾವ್ ದಂಪತಿಗಳಿಗೆ ಜ್ಯೇಷ್ಠ ಪುತ್ರಿಯಾಗಿ ಜನಿಸಿ ತಮ್ಮ ತಂದೆಯವರ ಹಿಮ್ಮೇಳದ ಕಲಾ ನೈಪುಣ್ಯವನ್ನು ಕಂಡು ಬಾಲ್ಯದಿಂದಲೇ ಯಕ್ಷಗಾನದ ಬಗೆಯಲ್ಲಿ ಅಪಾರ ಆಸಕ್ತಿ ಹೊಂದಿದವರು. ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಕೈರಂಗಳ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿ ಪುಣ್ಯಕೋಟಿ ಶ್ರೀ ಶಾರದಾ ಗಣಪತಿ ವಿದ್ಯಾ ಕೇಂದ್ರದಲ್ಲಿ ತಮ್ಮ ಪ್ರೌಢ ಶಿಕ್ಷಣ ಹಾಗೂ ಪದವಿ ಪೂರ್ವ ಶಿಕ್ಷಣವನ್ನು ಪೂರೈಸಿರುತ್ತಾರೆ. ಹಾಗೂ ಬೆಸೆಂಟ್ ಮಹಿಳಾ ಕಾಲೇಜಿನಲ್ಲಿ BCom ಪದವಿಯನ್ನು ಪಡೆದುಕೊಂಡು ನಂತರ MCom ಪದವೀಧರರಾಗಿ ಮುಡುಪಿನ ಹೆಸರಾಂತ ಸಂಸ್ಥೆಯಾದ ಇನ್ಫೋಸಿಸ್ ಸಂಸ್ಥೆಯಲ್ಲಿ ಸಹಾಯಕ ಲೆಕ್ಕಿಗರಾಗಿ ಕಾರ್ಯನಿರ್ವಹಿಸಿರುತ್ತಾರೆ.
ಇವೆಲ್ಲದರ ಜೊತೆಗೆ ತಮ್ಮ ಯಕ್ಷಕಲಾ ಪ್ರೇಮವನ್ನು ಬೆಳೆಸಿಕೊಂಡು ಬಂದಿರುವಂತಹ ಸೌಜನ್ಯ ಇವರು Manjanady ಶ್ರೀ ವಿಷ್ಣುಮೂರ್ತಿ ಜನಾರ್ದನ ಯಕ್ಷಗಾನ ಅಧ್ಯಯನ ಟ್ರಸ್ಟ್ ರಿಜಿಸ್ಟರ್ಡ್ Manjanady ಇಲ್ಲಿ ಆರಂಭದಿಂದಲೂ ತರಬೇತಿಯನ್ನು ಪಡೆಯುತ್ತಾ ಯಕ್ಷ ಗುರುಗಳಾದ ಶ್ರೀ ಜಗದೀಶ್ ಎಸ್ ಗಟ್ಟಿ ಉಚ್ಚಿಲ ಇವರ ಗರಡಿಯಲ್ಲಿ ಪಳಗಿದವರು. ಈವರೆಗೆ ಶ್ರೀ ಕ್ಷೇತ್ರ Manjanady ಸೇರಿದಂತೆ ನಮ್ಮ ಸಂಸ್ಥೆಯ ನೆರಳಿನಲ್ಲಿ ಅದೆಷ್ಟೋ ಕಡೆಗಳಲ್ಲಿ ದೇವೇಂದ್ರ, ಹನುಮಂತ, ಮಹಿಷಾಸುರ, ಶ್ರೀದೇವಿ, ದಶರಥ, ಕರ್ಣ, ವ್ಯಾಘ್ರ, ಶಶಿಪ್ರಭೆ, ಅರ್ಜುನ, ಭೀಮ, ಸೈಂಧವ, ಈಶ್ವರ, ಬ್ರಹ್ಮ, ವಿಷ್ಣು, ಕಳಿಂಗ, ಧೂಮ್ರಾಕ್ಷ ಇತ್ಯಾದಿ ಪಾತ್ರಗಳನ್ನು ಕಾಣಿಸಿಕೊಂಡು ಜನರ ಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ. ತನ್ನ ಹುಟ್ಟೂರಿನಲ್ಲಿ ಸುದೀರ್ಘ 20 ವರ್ಷಗಳ ಕಲಾ ಸೇವೆಯ ಪಯಣವನ್ನು ಪೂರೈಸಿ 2024 ಡಿಸೆಂಬರ್ 22ರಂದು ತಲಪಾಡಿ ಶ್ರೀದೇವಿಯ ಆಲಯದಲ್ಲಿ ರಾಕೇಶ್ ದೇವ್ ಎಂಬವರೊಂದಿಗೆ ವೈವಾಹಿಕ ಜೀವನಕ್ಕೆ ಪಾದಾರ್ಪಣೆ ಮಾಡಿದ್ದು, ಪ್ರಸ್ತುತ ರಾಜಧಾನಿಯಾದ ಬೆಂಗಳೂರಿನಲ್ಲಿ ಉದ್ಯೋಗವನ್ನು ನಡೆಸ್ತಾ ಇರುತ್ತಾರೆ. ನಿಮ್ಮ ಯಕ್ಷಗಾನ ಕಲಾಸೇವೆ ಹಾಗೂ ನಮ್ಮ ಸಂಸ್ಥೆಯೊಂದಿಗಿನ ಅವಿನಾಭಾವ ಸಂಬಂಧವನ್ನು ನೆನಪಿಸುತ್ತಾ ಈ ಬಾರಿಯ 4ನೇ ವರ್ಷದ ಯಕ್ಷ ದೀಪೋತ್ಸವ ಸಂಭ್ರಮದಲ್ಲಿ ಯಕ್ಷ ದಂಪತಿ ಸನ್ಮಾನದೊಂದಿಗೆ ಪುರಸ್ಕರಿಸಿ ನಿಮ್ಮ ಮುಂದಿನ ಜೀವನ ಸುಂದರವಾಗಿ ಸಾಗಲಿ ಎಂದು ಆಶಿಸುತ್ತಾ ಅಭಿನಂದಿಸುವ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಶ್ರೀ ವಿಷ್ಣುಮೂರ್ತಿ ಜನಾರ್ದನ ಯಕ್ಷಗಾನ ಅಧ್ಯಯನ ಟ್ರಸ್ಟ್ ರಿಜಿಸ್ಟರ್ಡ್ Manjanady.
ಸೌಜನ್ಯ ರಾಕೇಶ್ ಇವರ ಯಕ್ಷ ದಂಪತಿ ಪುರಸ್ಕಾರದ ಸನ್ಮಾನ ಪತ್ರ ವಾಚಿಸಿದ ಉದಯಾಂಚಿನವರಿಗೆ ವಂದನೆಗಳು. ವೇದಿಕೆಯಿರುವಂಥ ಎಲ್ಲ ಅತಿಥಿಗಳು ಯಕ್ಷ ದಂಪತಿಗಳನ್ನು ಶಾಲು ಹೊದಿಸಿ ಫಲಪುಷ್ಪ ನೀಡಿ ನೆನಪಿನ ಕಾಣಿಕೆ ಗೌರವದೊಂದಿಗೆ ಸನ್ಮಾನಿಸಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇವೆ. ಸಾರ್ಥಕ 20 ವರ್ಷಗಳ ಪಯಣದಲ್ಲಿ ವಿವಿಧ ಆಯಾಮಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡು ಯಕ್ಷಗಾನದ ಉಳಿವಿಗೆ, ಬೆಳವಣಿಗೆಗೆ 2 ದಶಕಗಳನ್ನು ಪೂರೈಸಲು ತಮ್ಮಿಂದಾದ ಕೊಡುಗೆಯನ್ನು ಕೊಟ್ಟಿರುವಂತಹ ಯಕ್ಷ ದಂಪತಿಗಳಿಗೆ ಇದೀಗ ಪುರಸ್ಕಾರ ಶ್ರೀ ವಿಷ್ಣುಮೂರ್ತಿ ಜನಾರ್ದನ ದೇವರ ಪ್ರಸಾದ ರೂಪವಾಗಿ ಕ್ಷೇತ್ರದ ಗೌರವಾನ್ವಿತ ಅರ್ಚಕರ ಸಮಕ್ಷಮದಲ್ಲಿ ಶಾಲು ಹೊದಿಸಿ ಯಕ್ಷ ದಂಪತಿಗಳಿಗೆ ಪುರಸ್ಕಾರದ ಸಂಭ್ರಮದ ಶುಭ ದಿನದ ಶುಭಗಳಿಗೆ ಫಲವಸ್ತು ನೀಡಿ ಸಮೃದ್ಧಿಯ ಪ್ರತೀಕವಾಗಿ ನೀಡ್ತಾ ಇದ್ದಾರೆ. 20 ವರ್ಷದ ಸವಿನೆನಪಿಗಾಗಿ ನೆನಪಿನ ಕಾಣಿಕೆಯ ಗೌರವದ ಮನ್ನಣೆ. 20 ವರ್ಷಗಳ ಸಾರ್ಥಕ ಯಕ್ಷ ಪಯಣಕ್ಕೆ ಸನ್ಮಾನ ಪತ್ರದ ಗರಿ.
ವೇದಿಕೆಯಲ್ಲಿರುವ ಎಲ್ಲ ಅತಿಥಿಗಳ ಸಮಕ್ಷಮದಲ್ಲಿ ಯಕ್ಷ ದಂಪತಿ ಪುರಸ್ಕಾರ 2025 ಸೌಜನ್ಯ ರಾಕೇಶ್ ಇವರು ಪಡ್ಕೊಳ್ತಾ ಇದ್ದಾರೆ. ತಮ್ಮ ಮುಂದಿನ ದಾಂಪತ್ಯ ಜೀವನ ಸುಗಮಯವಾಗಲಿ, ಯಕ್ಷಗಾನದ ನಂಟು ತಮ್ಮಷ್ಟು ಬಲಿಷ್ಠವಾಗಲೆಂಬ ಆರೈಕೆಯೊಂದಿಗೆ ವಿಷ್ಣುಮೂರ್ತಿ ಜನಾರ್ದನ ದೇವರ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗಲೆಂಬ ಶುಭ ಹಾರೈಕೆಗಳೊಂದಿಗೆ ಯಕ್ಷ ದಂಪತಿ ಪುರಸ್ಕಾರ 2025. ವಂದನೆಗಳು, ಅಭಿನಂದನೆಗಳು. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದು ಯಕ್ಷದಂಪತಿ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಶ್ರೀ ಕ್ಷೇತ್ರದ ಗೌರವಾನ್ವಿತ ಅರ್ಚಕರಾದ ಸುಬ್ರಹ್ಮಣ್ಯ ಭಟ್ ಮಂಜನಾಡಿಯವರಿಗೆ ಎಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈಶ್ವರ ಪೂಜಾರಿ ಕಲೆಯವರು ನಮ್ಮ ಜೊತೆಗಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳು. ಕೃಷ್ಣಪ್ಪ ಕಿನ್ಯ ಅವರು ಕೂಡ ನಮ್ಮ ಜೊತೆಗಿದ್ದಾರೆ, ಅವರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಿರ್ದೇಶಕರಾಗಿರುವ ಜಗದೀಶ್ ಗಟ್ಟಿಯ ಸೂಚಿಲ್ ಅವರಿಗೂ ಕೂಡ ವಂದನೆಗಳು. ಅಧ್ಯಕ್ಷರಾಗಿರುವ ಹರೀಶ್ ಭಟ್ಟಿಯಡ್ಕ ಅವರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಯಕ್ಷದಂಪತಿ ಪುರಸ್ಕಾರ ಸ್ವೀಕರಿಸಿದ ಸೌಜನ್ಯ ರಾಕೇಶ್ ಅವರಿಗೆ ಕೂಡ ಎಲ್ಲರ ಪರವಾಗಿ ವಂದನೆಗಳು. ಇವತ್ತಿನ ಕಾರ್ಯಕ್ರಮದ ಈ ಒಂದು ವೇದಿಕೆ ಮುಂಭಾಗದಿರುವಂಥ ಎಲ್ಲ ಸದ್ಭಕ್ತ ಕಲಾಭಿಬಂಧುಗಳಿಗೆ, ಕಲಾಭಿಮಾನಿಗಳಿಗೆ, ಕಲಾ ಪೋಷಕರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇಲ್ಲಿಗೆ ನಮ್ಮ ಸಭಾ ಕಾರ್ಯಕ್ರಮವನ್ನು ಮುಗಿಸಿ ವೇದಿಕೆ ಯಕ್ಷಗಾನಕ್ಕೆ ಸಿದ್ಧವಾಗ್ತಾ ಇದೆ. ಎಲ್ಲ ಅತಿಥಿಗಳಿಗೆ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ರಾಮಶ್ರೋಷಣಕರಾಭ್ಯಸ್ತಂದ್ರೇತೋ ಭೂಮ್ಯಾಂ ತ್ವಪ್ರಂಜೋಕ್ತಪರಿತ್ಯೇತ್ಯ ಧ್ಯೇಯೋ ನಿಂದೇತ್ಯತಿಪತಿಃ. ಮಂಗಳನಿರಾಜಂ ಪ್ರಾರ್ಥನಾಂ ಕಾಳೀನಮಾತಾಂ ಪ್ರಾರ್ಥನಾಭ್ಯಾಂ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ವಿಶ್ವಾಸನಾಂ ಸಂವತ್ಸರೇ ಗೃಹ್ಣಾಮಿ ಪುರಾಚ.